ನಮ್ಮ ಈ ಸಂಚಿಕೆಯನ್ನು ನೋಡುತ್ತಿರುವ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೆ ನಮಸ್ಕಾರಗಳು ಮತ್ತು ಈ ನವರಾತ್ರಿ ಹಬ್ಬದ ಶುಭಾಶಯಗಳು. ಇಂದು ಎರಡನೇ ದಿನದಲ್ಲಿ ಆರಾಧಿಸುವ ದುರ್ಗೆಯ ಅವತಾರ ಮತ್ತು ಜ್ಞಾನ ಶ್ಲೋಕದೊಂದಿಗೆ ಆ ದೇವಿಯ ಮಂತ್ರವನ್ನು ನಿಮಗೆ ತಿಳಿಸಿಕೊಡಬೇಕೆಂದು ನಿಮ್ಮ ಮುಂದೆ ನಾನು ಮನೋಜ್ ನರಸಿಂಹ ಸರಸ್ವತಿ ಜಗದೀಶ್ವರಿಯ ಸ್ಮರಣೆಯೊಂದಿಗೆ ಪ್ರಾರಂಭಿಸೋಣ. ಓಂ ಜಯಂತಿ ಮಂಗಳಾ ಕಾಳಿ ಭದ್ರಕಾಳಿ ಕಪಾಲಿನಿ ದುರ್ಗಕ್ಷಮಾ ಶಿವದಾತ್ರಿ ಸ್ವಾಹಾ ಸ್ವಾದ ನಮೋಸ್ತುತೆ. ಬನ್ನಿ ವೀಕ್ಷಕರೇ, ನಿನ್ನೆಯ ಸಂಚಿಕೆಯಲ್ಲಿ ತಿಳಿಸಿದ ಶೈಲಪುತ್ರಿಯ ಘನಘೋರ ತಪಸ್ಸಿನ ಸನ್ನಿವೇಶವೇ ಬ್ರಹ್ಮಚಾರಿಣಿಯ ಅವತಾರ. 16 ವರ್ಷದ ಆ ಪುಟ್ಟ ಬಾಲಕಿಯು ಸರಿಸುಮಾರು 5000 ವರ್ಷಗಳು ತಪಸ್ಸನ್ನು ಆಚರಿಸಿರುತ್ತಾಳೆ ಎಂಬುದು ಪುರಾಣ ಉಲ್ಲೇಖವಾದ ಕತೆ. ತಪಸ್ಸಿನ ಸಮಯದಲ್ಲಿ ಮೊದಮೊದಲು ಹಣ್ಣು, ನೀರು, ಬಿಲ್ವಪತ್ರೆಗಳನ್ನು ಸೇವಿಸುತ್ತಾ ತಪಸ್ಸನ್ನು ಮಾಡತೊಡಗಿದ ಹೇಮಾವತಿಗೆ ಶಿವನನ್ನು ಒಲಿಸುವುದು ಕಠಿಣವೆನಿಸಿತು. ನಾರದ ಮುನಿಗಳ ಸಲಹೆಯಂತೆ ಹಣ್ಣು ಹಂಪಲು ಬಿಲ್ವಪತ್ರೆಗಳನ್ನು ತ್ಯಾಗ ಮಾಡಿ ಬರೀ ನೀರು ಕುಡಿದು ತಪಸ್ಸನ್ನು ಆಚರಿಸಲು ಮುಂದೆ ಸನ್ನತಳಾದಳು. ಬಿಲ್ವಪತ್ರೆಗಳನ್ನು ತ್ಯಾಗ ಮಾಡಿದ್ದರಿಂದ ಅವಳಿಗೆ ಅಪರ್ಣ ಎಂಬ ಹೆಸರನ್ನು ದೇವತೆಗಳು ನೀಡಿದ್ದರು. ಇತ್ತ ಇವಳ ತಪಸ್ಸಿನಿಂದಲೂ ಶಿವನನ್ನು ಒಲಿಸಲು ಕಠಿಣವಾಗುತ್ತಿದೆ ಎಂಬ ವಿಚಾರವನ್ನು ಒಳಗೊಂಡ ದೇವತೆಗಳು ಮುಂದೆ ಕಾಮದೇವನ ಬಳಿ ಪ್ರಾರ್ಥಿಸಿ ಶಿವನು ಹೇಮಾವತಿಯನ್ನು ಪ್ರೀತಿಸುವಂತೆ ಮಾಡು ಎಂದು ಕೇಳಿ ಪ್ರಾರ್ಥನೆ ಮಾಡುತ್ತಾರೆ. ಆಗ ಕಾಮದೇವನು ಶಿವನ ಮೇಲೆ ತನ್ನ ಮೋಹಕ ಅಸ್ತ್ರಗಳನ್ನೆಲ್ಲ ಬಿಟ್ಟರೂ ಪ್ರಯೋಜನಕ್ಕೆ ಬಾರದೆ ಇದ್ದದ್ದರಿಂದ ಕಾಮದೇವನು ಕೊನೆಯ ಪ್ರಯತ್ನವಾಗಿ ತನ್ನಲ್ಲಿರುವ ಕಾಮಾಸ್ತ್ರವನ್ನು ಉಪಯೋಗಿಸಿದ್ದನು ಎಂಬುದು ಪುರಾಣ ಉಲ್ಲೇಖವಾದ ಕತೆ. ಕಾಮದೇವನ ಕಾಮಾಸ್ತ್ರವನ್ನು ಕಂಡ ಶಿವನು ಕುಪಿತಗೊಂಡು ತನ್ನ ಮೂರನೇ ಕಣ್ಣಿನಿಂದ ಕಾಮದೇವನನ್ನು ಸುಟ್ಟು ಹಾಕಿದ ಎಂಬ ಕಥೆಯೂ ಪುರಾಣೋಕ್ತವಾದದ್ದೇ. ತದನಂತರ ಈ ಪ್ರಯತ್ನವು ವಿಫಲವಾದಾಗ ದೇವತೆಗಳು ಮತ್ತೆ ಬ್ರಹ್ಮದೇವನನ್ನು ಪ್ರಾರ್ಥಿಸಿದರು. ಬ್ರಹ್ಮದೇವನು ಕಠಿಣ ತಪಸ್ಸಿನಿಂದ ಇದ್ದ ಹೇಮಾವತಿಗೆ ಪ್ರತ್ಯಕ್ಷವಾಗಿ ಬಂದು, ಮಗಳೇ, ನಿನ್ನ ತಪಸ್ಸಿಗೆ ಮೆಚ್ಚಿದ್ದೆ, ಏನು ವರವನ್ನು ಕೇಳು ಅಂದಳು. ಆಗ ಹೇಮಾವತಿಯು, ಬ್ರಹ್ಮದೇವ, ನನ್ನ ತಪಸ್ಸಿನ ಉದ್ದೇಶ ಫಲಿಸುವುದೇ ನನಗೆ ವರ ಎಂದು ಬಿಟ್ಟಳು. ಆದ ಕಾರಣದಿಂದ ಬ್ರಹ್ಮದೇವನು ನೀನು ಈ ತಪಸ್ಸನ್ನು ಆಚರಿಸಿದ ಉದ್ದೇಶವು ಸಫಲವಾಗಲಿ ಎಂದು ವರವನ್ನು ಕೊಟ್ಟನು. ಇದರಿಂದ ಹೇಮಾವತಿಯ ತಪಸ್ಸಿನಲ್ಲಿ ಬ್ರಹ್ಮದೇವನ ವರವನ್ನು ಅರಿತ ಶಿವನು ಮುಂದೆ ಮಾರುವೇಷದಿಂದ ಹೇಮಾವತಿಯ ಬಳಿಗೆ ತೆರಳಿ ಅನೇಕ ಕಠಿಣ ರೀತಿಗಳಿಂದ ಹೇಮಾವತಿಯನ್ನು ಪರೀಕ್ಷಿಸತೊಡಗಿದನು. ಅವಳ ಮನಸ್ಸಿನ ಸ್ಥಿರತೆಯನ್ನು ಹಾಳು ಮಾಡಲು ಪ್ರಯತ್ನಿಸಿದನು. ಅವಳ ಭಕ್ತಿಯನ್ನು ಹಾಳು ಮಾಡಲು ಪ್ರಯತ್ನಿಸಿದನು. ಈ ಎಲ್ಲ ಪ್ರಯತ್ನಗಳು ವಿಫಲವಾದಾಗ ಶಿವನು ಆ ಹೆಣ್ಣಿನ ಸೌಂದರ್ಯವನ್ನು ಮತ್ತೆ ಅವಳ ಕಠಿಣ ಭಕ್ತಿ ತಪಸ್ಸುಗಳನ್ನು ಮೆಚ್ಚಿ ತನ್ನ ನಿಜರೂಪವನ್ನು ತೋರಿಸಿ ನಿನ್ನ ಶಿವ ನಾನೆಂದು ಅವಳ ತಪಸ್ಸನ್ನು ಪೂರ್ಣಗೊಳಿಸಿದನು. ಈ ಕಾಲದ ಸನ್ನಿವೇಶವೇ ಮುಂದೆ ಸಾಧಕರಿಗೆ ಅನುಕೂಲವಾಗಲಿ ಎಂದು ದುರ್ಗೆಯ ಎರಡನೇ ಅವತಾರವಾಗಿ ಬ್ರಹ್ಮಚಾರಿಣಿ ರೂಪದಲ್ಲಿ ಶಕ್ತಿಯಾಗಿ ಸೇರಿಕೊಳ್ಳುತ್ತಾಳೆ. ಮುಂದೆ ಲೋಕ ಕಲ್ಯಾಣಾರ್ಥವಾಗಿ ಪಾರ್ವತಿಯು ಬ್ರಹ್ಮಚಾರಿಣಿ ಅವತಾರದಲ್ಲಿ ಭಕ್ತರಿಗೆ ದರ್ಶನವನ್ನು ನೀಡಲು ನವರಾತ್ರಿ ಕಾಲದಲ್ಲಿ ಮುಂದೆ ಬರುತ್ತಾಳೆ. ಶ್ವೇತ ವಸ್ತ್ರದಲ್ಲಿ ತನ್ನ ಬಲಗೈಯಲ್ಲಿ ಜಪಮಾಲೆಯನ್ನು ಹಿಡಿದು ಎಡಗೈಯಲ್ಲಿ ಕಮಂಡಲವನ್ನು ಹಿಡಿದು ತನ್ನ ಅವತಾರದ ದರ್ಶನವನ್ನು ನೀಡಿ ಭಕ್ತರಿಗೆ ಅನುಗ್ರಹಿಸುತ್ತಾಳೆ. ಈಗ ಅವಳನ್ನು ಒಲಿಸಿಕೊಳ್ಳುವುದಾದರೂ ಹೇಗೆ ಎಂಬ ವಿಚಾರಕ್ಕೆ ಬಂದಾಗ ನೋಡಿ, ದೇವತೆಗಳನ್ನು ಮೊದಲು ಒಲಿಸಿಕೊಳ್ಳಲು ಬೇಕಾಗಿರುವುದು ಜ್ಞಾನ ಶ್ಲೋಕ. ಬನ್ನಿ, ಬ್ರಹ್ಮಚಾರಿಣಿಯ ಜ್ಞಾನ ಶ್ಲೋಕವನ್ನು ತಿಳಿಯೋಣ. ದಧಾನಾಂ ಕರಪದ್ಮಭ್ಯಂ ಅಕ್ಷಮಾಲಕಮಂಡಲು ದೇವಿ ಪ್ರಸೀದತು ಮಯಿ ಬ್ರಹ್ಮಚಾರಿಣ್ಯಂ ನುತ್ತಮಂ. ಈ ಜ್ಞಾನ ಶ್ಲೋಕವನ್ನು ಭಕ್ತಿಯಿಂದ ನವರಾತ್ರಿ ಕಾಲದಲ್ಲಿ ಪಠಿಸಿದರೆ ಬ್ರಹ್ಮಚಾರಿಣಿಯ ಪೂರ್ಣ ಅನುಗ್ರಹ ಸಿಗುವುದರಲ್ಲಿ ಯಾವುದೇ ಸಂಶಯವಿರುವುದಿಲ್ಲ. ಅದರಂತೆ ಬೀಜಾಕ್ಷರ ಮಂತ್ರಗಳನ್ನೂ ಪಠಿಸಬಹುದಾದ್ದರಿಂದ ಬ್ರಹ್ಮಚಾರಿಣಿಯ ಬೀಜಾಕ್ಷರ ಮಂತ್ರ ನಿಮಗಾಗಿ. ಓಂ ಏಂ ಹ್ರೀಂ ಕ್ಲೀಂ ಭ್ರಂ ದೇವಿ ಬ್ರಹ್ಮಚಾರಿಣ್ಯೇ ನಮಃ. ಈ ಬೀಜಾಕ್ಷರ ಮಂತ್ರವನ್ನು ನೀವು ಪಠಿಸಿದ್ದೇ ಆದರೆ ಬ್ರಹ್ಮಚಾರಿಣಿಯ ಆ ಸಿದ್ಧಿಯ ಫಲಗಳು ನಿಮ್ಮಲ್ಲಿ ಸೇರಿಕೊಳ್ಳುತ್ತವೆ. ಹೀಗೆ ನವರಾತ್ರಿ ಕಾಲದಲ್ಲಿ ಈ ಜ್ಞಾನ ಶ್ಲೋಕ ಮತ್ತು ಬೀಜಾಕ್ಷರ ಮಂತ್ರಗಳಿಂದ ನೀವು ತಾಯಿಯನ್ನು ಒಲಿಸಿಕೊಳ್ಳಬಹುದು ಎಂದು ಹೇಳುತ್ತಾ ನಮ್ಮ ಇಂದಿನ ಸಂಚಿಕೆಯಲ್ಲಿ ಬ್ರಹ್ಮಚಾರಿಣಿಯ ಬಗ್ಗೆ ನಿಮಗೆ ಕೊಟ್ಟಂಥ ಮಾಹಿತಿ ಇಷ್ಟವಾಗಿದ್ದರೆ ಮುಂದೆ ಸಂಚಿಕೆಗಳನ್ನು ನಿಮಗೆ ನೋಡಬೇಕೆನ್ನುವ ಮನಸ್ಸಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಕಾಣುವಂಥ ಬೆಲ್ ಬಟನನ್ನು ಒತ್ತಿ ನಮಗೂ ನೀವು ಹಾರೈಸಿ ಎಂದು ಕೇಳುತ್ತಾ ಹರಿ ಓಂ.